ಈ 2024ರಲ್ಲಿ ಇದೇ ತಿಂಗಳು ಈ ವರ್ಷದ ಮೊದಲ ಚಂದ್ರಗ್ರಹಣ ನಡೀತಾ ಇದೆ. ಕರ್ನಾಟಕದಲ್ಲಿ ಈ ಚಂದ್ರಗ್ರಹಣ ನಡೆಯುವ ಸಮಯ ಎಷ್ಟು? ಗ್ರಹಣದ ಸೂತಕದ ಸಮಯ ಆರಂಭ ಕಾಲ ಯಾವಾಗ? ಗ್ರಹಣದ ಸಂದರ್ಭದಲ್ಲಿ ಗರ್ಭಿಣಿ ಇರುವ ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು ಜೊತೆಗೆ ಗ್ರಹಣದ ಕಾಲದಲ್ಲಿ ಸಾಮಾನ್ಯವಾಗಿ ಅನುಸರಿಸಬೇಕಾದ ಕ್ರಮಗಳು ಏನು? ಇದೇ ತಿಂಗಳು ಅಂದರೆ ಮಾರ್ಚ್ ತಿಂಗಳಿನಲ್ಲಿ ಈ ವರ್ಷದ ಮೊದಲ ಚಂದ್ರಗ್ರಹಣ ನಡೀತಾ ಇದ್ದು, ಕರ್ನಾಟಕದ ಯಾವ ಯಾವ ಜಿಲ್ಲೆಗಳಲ್ಲಿ ಗೋಚರವಾಗುತ್ತೆ, ಇದರಿಂದಾಗಿ ಯಾವ ರಾಶಿಗಳಿಗೆ ಯಾವ ಫಲ ಉಂಟಾಗುತ್ತೆ, ಚಂದ್ರಗ್ರಹಣದ ಫಲಾಫಲಗಳು ಏನು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿತ್ತು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂತಕದ ಸಮಯ ಹಾಗೂ ಯಾವ ರಾಶಿಗಳ ಮೇಲೆ ದುಷ್ಪರಿಣಾಮ ಬೀರುತ್ತದೆಯೋ ಆ ರಾಶಿಗಳಿಗೆ ಜ್ಯೋತಿಷ್ಯ ಪರಿಹಾರ ಕೂಡ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ತಪ್ಪದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಈ ವರ್ಷದ ಅಂದರೆ 2024ರ ಇದೇ ಮಾರ್ಚ್ ತಿಂಗಳಿನಲ್ಲಿ ನಡೆಯುತ್ತಿರುವಂತಹ ಮೊದಲ ಚಂದ್ರ ಗ್ರಹಣದ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಈ ಚಂದ್ರಗ್ರಹಣ ಮಾರ್ಚ್ 25ಕ್ಕೆ ನಡೆಯಲಿದೆ. ಇದೇ ದಿನ ಹೋಳಿ ಹಬ್ಬ ಕೂಡ ಇದೆ. ವೈಜ್ಞಾನಿಕ ದೃಷ್ಟಿಯಿಂದ ಚಂದ್ರಗ್ರಹಣವು ಭೌಗೋಳಿಕ ವಿದ್ಯಮಾನವಾಗಿದ್ದರೂ ಜ್ಯೋತಿಷ್ಯದ ದೃಷ್ಟಿಯಿಂದ ಇದನ್ನ ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಯಾವುದೇ ಗ್ರಹಣದ ಘಟನೆಯನ್ನ ಮಂಗಳಕರ ಅಂತ ಪರಿಗಣಿಸಲಾಗುವುದಿಲ್ಲ. ಇದು ಎಲ್ಲ ರಾಶಿ ಚಕ್ರ ಚಿಹ್ನೆಗಳ ಮೇಲೆ ಪರಿಣಾಮ ಬೀರುತ್ತೆ. ಗ್ರಹಣದ ಸಮಯದಲ್ಲಿ ಅನೇಕ ರೀತಿಯ ನಕಾರಾತ್ಮಕ ಶಕ್ತಿಗಳು ಬಲಗೊಳ್ಳುತ್ತವೆ. ಗ್ರಹಣದ 9 ಗಂಟೆಯ ಮೊದಲು ಸೂತಕದ ಶುರುವಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಸಂಭವಿಸುವ ಗ್ರಹಣದ ಸೂತಕ ಕಾಲ ಮತ್ತು ಅದರ ಪರಿಣಾಮಗಳನ್ನ ತಿಳಿದುಕೊಳ್ಳೋಣ. ಮೊದಲ ಚಂದ್ರ ಗ್ರಹಣ ಮಾರ್ಚ್ 25ರಂದು ನಡೆಯಲಿದೆ. ಇದು ಪೆನಂಬ್ರಾಲ್ ಚಂದ್ರ ಗ್ರಹಣವಾಗಿದ್ದು ಇದನ್ನ ಭಾರತದಲ್ಲಿ ನೋಡಲಾಗುವುದಿಲ್ಲ. ಈ ಚಂದ್ರಗ್ರಹಣವು ಮಾರ್ಚ್ 25ರಂದು ಬೆಳಿಗ್ಗೆ 10:23ಕ್ಕೆ ಪ್ರಾರಂಭ ಆಗಲಿದ್ದು ಮಧ್ಯಾಹ್ನ 3:02 ಇರುತ್ತೆ. ಆದ್ದರಿಂದ ಭಾರತಕ್ಕೆ ಸೂತಕ ಇರೋದಿಲ್ಲ, ಇದರ ಸೂತಕವಲ್ಲ. ಮೊದಲ ಚಂದ್ರಗ್ರಹಣದ ಸೂತಕ ಕಾಲ ಯಾವಾಗ ಅನ್ನೋದನ್ನು ನೋಡೋದಾದ್ರೆ, ಚಂದ್ರಗ್ರಹಣದ ಸೂತಕ ಅವಧಿಯು ಗ್ರಹಣದ ಸಮಯಕ್ಕಿಂತ 9 ಗಂಟೆಗಳ ಮೊದಲು ಪ್ರಾರಂಭ ಆಗುತ್ತೆ. ಆದರೆ ಈ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಈ ಗ್ರಹಣದಿಂದಾಗಿ ಅದರ ಸೂತಕ ಅವಧಿಯು ಮಾನ್ಯವಾಗಿರುವುದಿಲ್ಲ. ಇದರಿಂದ ಈ ಗ್ರಹಣ ಹೋಳಿ ಹಬ್ಬದ ಮೇಲೆ ಪರಿಣಾಮ ಬೀರೋದಿಲ್ಲ. ಆದ್ದರಿಂದ ನೀವು ಯಾವುದೇ ಆತಂಕ ಇಲ್ಲದೆ ಹೋಳಿ ಹಬ್ಬವನ್ನ ಆಚರಿಸಬಹುದು. ಮಾರ್ಚ್ 25ರಂದು ಹೋಳಿಯಲ್ಲಿ ಮೊದಲ ಚಂದ್ರಗ್ರಹಣವು ಐರ್ಲೆಂಡ್, ಇಂಗ್ಲೆಂಡ್, Spain, Portugal, Holland, Belgium, Norway, Switzerland, Italy, Germany, France, America, Japan, Russia, Australia, Africa, Pacific, Atlantic, Arctic ನಲ್ಲಿ ಗೋಚರಿಸಲಿದೆ ಮತ್ತು ಅಂಟಾರ್ಟಿಕಾ ಭಾಗಗಳಲ್ಲಿ ಕಾಣಬಹುದು. ಇನ್ನು ಗ್ರಹಣದ ಸಮಯದಲ್ಲಿ ಬಾಗಿಲು ಮುಚ್ಚೋದು ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಸೂರ್ಯ ಹಾಗೂ ಚಂದ್ರ ಭೂಮಿಗೆ ಬೆಳಕು ನೀಡುವ ಗ್ರಹಗಳಾಗಿವೆ. ಗ್ರಹಣವಾದಾಗ ಅವುಗಳ ಬೆಳಕು ಭೂಮಿಗೆ ತಲುಪೋದಿಲ್ಲ. ಈ ಅವಧಿಯಲ್ಲಿ ನೆಗೆಟಿವ್ ಎನರ್ಜಿ ತುಂಬಾ ಇರುತ್ತೆ. ಈ ಸಮಯದಲ್ಲಿ ಬಾಗಿಲು ತೆರೆದಿಟ್ರೆ ದೇವಾಲಯದಲ್ಲಿರುವ ದೈವಿಕ ಶಕ್ತಿಯ ಮೇಲೆ ಪ್ರಭಾವ ಬೀರುತ್ತೆ. ಈ ಕಾರಣದಿಂದಾಗಿ ದೇವಾಲಯದ ಬಾಗಿಲು ತೆರೆಯೋದಿಲ್ಲ. ಆದರೆ ಭಾರತದಲ್ಲಿ ಸೂತಕವಿಲ್ಲ. ಆದ್ದರಿಂದ ಭಾರತದ ದೇವಾಲಯಗಳಲ್ಲಿ ಪೂಜೆ ಇರಲಿದೆ. ಗ್ರಹಣದ ದೋಷ ತಡೆಗಟ್ಟಲು ತುಳಸಿ ಎಲೆ ಹಾಕಲಾಗುವುದು. ದೇವಾಲಯದ ವಿಗ್ರಹಗಳಿಗೆ ಗ್ರಹಣದ ಋಣಾತ್ಮಕ ಶಕ್ತಿ ತಾಕದಿರಲು ತುಳಸಿ ಎಲೆಗಳನ್ನ ಹಾಕಿ ಇಡಲಾಗುತ್ತೆ. ಹಾನಿಕಾರಕ ಕಿರಣಗಳನ್ನ ಹೀರಿಕೊಳ್ಳುವ ಶಕ್ತಿ ತುಳಸಿ ಎಲೆಗೆ ಇದೆ. ಹಾಗಾಗಿ ಹೀಗೆ ಮಾಡಲಾಗುತ್ತೆ.